ಹಲೋ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತು ಸಂಕ್ರಾಂತಿ ಹಬ್ಬದ ವಿಶೇಷ ಎರಡು ಬಗೆಯ ಸೂಪರ್ ಡೂಪರ್ ಆಗಿರುವಂಥ ಅವರೆಕಾಳಿನ ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾವ್ಯಾವುದು ಅಂದರೆ ಅವರೆಕಾಳು ಸ್ಪೆಷಲ್ ವಡೆ ಮತ್ತು ಅವರೆಕಾಳಿನ ಮಸಾಲೆ ರೊಟ್ಟಿ.
ನಾನಿವತ್ತು ತೋರಿಸ್ತಾ ಇರುವಂತಹ ಮೊದಲನೇ ರೆಸಿಪಿ ಯಾವುದಂದ್ರೆ ಅವರೇಕಾಳು ವಡೆ. ಬನ್ನಿ ಈ ಗರಿಗರಿಯಾದ ಅವರೇಕಾಳು ವಡೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ.
ಸಂಕ್ರಾಂತಿ ಹಬ್ಬಕ್ಕೆ ಅವರೆಕಾಳಲ್ಲಿ ವಿಧ ವಿಧವಾದ ಭೋಜನಗಳನ್ನ ಮಾಡ್ತೀರಲ್ಲ, ಇವತ್ತು ನಾನು ಅವರೆಕಾಳಲ್ಲಿ ಮಾಡುವಂಥ ಸ್ಪೆಷಲ್ ಅವರೇಕಾಳು ವಡೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಕೂಡ ಬಹಳ ಸುಲಭವಾಗಿ. ಬನ್ನಿ ಇದನ್ನು ಯಾವ ರೀತಿಯಾಗಿ ಮಾಡೋದಂತ ನಾವೀಗ ನೋಡ್ಕೊಳ್ಳೋಣ. ಅವರೇಕಾಳು ವಡೆ ಮಾಡೋದಕ್ಕೆ ಈ ಎಲ್ಲ ಪದಾರ್ಥಗಳನ್ನ ತಗೊಂಡಿದ್ದೀನಿ. ಈ ಎಲ್ಲ ಪದಾರ್ಥಗಳನ್ನ ನಾವು ಮಿಕ್ಸರ್ ಜಾರ್ಗೆ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಆ ಪದಾರ್ಥಗಳು ಯಾವ್ಯಾವುದು ಅಂದರೆ 1 ಚಮಚ ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿ, 4ರಿಂದ 5 ಹಸಿಮೆಣಸಿನ್ಕಾಯಿ, 2 ಚಮಚದಷ್ಟು ಕಾಯಿ ತುರಿ ತಗೊಂಡಿದ್ದೀನಿ, ಅರ್ಧ ಇಂಚು ಚಕ್ಕೆ, 2 ಏಲಕ್ಕಿ, ಒಂದು 6ರಿಂದ 7 ಲವಂಗ ತಗೊಳ್ಬೇಕು, ಅರ್ಧ ಚಮಚ ಅರಿಶಿನ, 1 ಚಮಚದಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ಳಿ, ಒಂದು ಅರ್ಧ ಕಪ್ಪಷ್ಟು ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ತಗೊಳ್ಬೇಕಾಗುತ್ತೆ. ಈಗ ಮೊದಲು ನಾನು ಕಾಯಿ ತುರಿಯನ್ನು ಮಿಕ್ಸರ್ ಜಾರಿಗೆ ಹಾಕೊಳ್ತೀನಿ. ಆಮೇಲೆ ಆಗಲೇ ಪ್ಲೇಟ್ನಲ್ಲಿ ತೋರಿಸಿದ್ನಲ್ಲ ಅಷ್ಟು ಪದಾರ್ಥಗಳನ್ನ ಕೂಡ ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಅರ್ಧ ಕಪ್ಪಷ್ಟು ಕೊತ್ತಂಬರಿ. ಇವನ್ನೆಲ್ಲ ನಾವು ನೀರನ್ನು ಹಾಕ್ದಲೆ ಹಾಗೇನೆ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪನೂ ನೀರು ಹಾಕಬೇಡಿ. ಈಗ ಇದಕ್ಕೆ ನಾನು ಹಿತ್ಕವರೆ ಕಾಳನ್ನ ಹಾಕೊಳ್ತಾ ಇದ್ದೀನಿ. ಅಂದರೆ ಚಿಲ್ಕವರೆ ಕಾಳು ಅರ್ಧ kg ಅವರೆಕಾಯಿಂದ ರೆಡಿ ಮಾಡ್ಕೊಂಡಿರೋಂಥ ಹಿತ್ಕವರೆ ಕಾಳನ್ನ ನಾನೀಗ ಗ್ರೈಂಡ್ ಮಾಡೋದಕ್ಕೆ ಹಾಕೊಳ್ತಾ ಇದ್ದೀನಿ. ಹಿತ್ಕವರೆ ಕಾಳು ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ನೀವು ನೀರನ್ನು ಹಾಕೋ ಹಾಗಿಲ್ಲ, ಹಾಗೇನೆ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪನೂ ನೀರು ಸೇರಿಸ್ಬೇಡಿ, ಹಾಗೇನೆ ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ತರಿತರಿಯಾಗಿಯೇ ಇರಲಿ, ಒಂದೊಂದು ಅವರೇ ಬೇಳೆ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ. ವಡೆ ಕರೆದ್ಮೇಲೆ ನೋಡಿ ಈ ಥರ ತರಿತರಿಯಾಗಿದ್ರೆ ಚೆನ್ನಾಗಿರುತ್ತೆ. ಈಗ ಈ ಮಿಶ್ರಣವನ್ನು ನಾವೊಂದು ಅಗಲವಾಗಿರುವ ಒಂದು ಬೌಲಿಗೆ ಹಾಕೊಂಬಿಡೋಣ. ಇದಕ್ಕೆ ಇನ್ನೂ ಸಾಮಗ್ರಿಗಳು ಹಾಕೋಬೇಕು, ನಾನು ತೋರಿಸ್ತೀನಿ. ಪೂರ್ತಿ ಮಿಶ್ರಣವನ್ನು ಹಾಕಿದ್ಮೇಲೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ನೋಡಿ ಈ ಥರ ಸಣ್ಣಗೆ, ಪೂರ್ತಿ ಸಣ್ಣಗೆ ಹೆಚ್ಚಿ ಹಾಕೊಳ್ಳಿ, ಬಹಳ ರುಚಿಯಾಗುತ್ತೆ. ಮತ್ತು 1 ಕಪ್ಪಷ್ಟು ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಇದನ್ನು ಕೂಡ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿ ನಾನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಸಬ್ಬಸಿಗೆ ಸೊಪ್ಪು ಎರಡನ್ನೂ ಕೂಡ ಹಾಕೊಳ್ತಾ ಇದ್ದೀನಿ. ಈಗ 3ರಿಂದ 4 ಚಮಚದಷ್ಟು ಬಜ್ಜಿ ಬೋಂಡ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟನ್ನು ಹಾಕೊಂಡಿದ್ದೀನಿ. 3ರಿಂದ 4 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ಈಗ ಎಲ್ಲವನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಹಾಕಿಲ್ವಾ ಅಂತ ಕೇಳಬೇಡಿ, ಆಗಲೇ ಮೊದಲಿಗೆನೆ ಮಸಾಲೆ ಗ್ರೈಂಡ್ ಮಾಡುವಾಗೇ ನಾನು ಉಪ್ಪು ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಕಡಿಮೆ ಬಿತ್ತಂದರೆ ಹಾಕ್ಕೊಳ್ಬೋದು. ಒಂದ್ಸಲ ಈ ಥರ ಉಂಡೆ ಮಾಡ್ಕೊಂಡು ನೋಡಿ, ಕನ್ಸಿಸ್ಟೆನ್ಸಿ ನಿಮಗೆ ಉಂಡೆ ಕಟ್ಟೋದಕ್ಕೆ ಬರ್ತಿದೆ ಅಂದರೆ ಪರವಾಗಿಲ್ಲ, ಬರ್ತಿಲ್ಲ ತುಂಬ ತೆಳ್ಳಗಿದೆ ಅಂದರೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು. ನೋಡಿ ಈ ಥರ ಉಂಡೆಗಳನ್ನ ಮಾಡಿಟ್ಕೊಂಡ್ಬಿಟ್ರೆ ವಡೆ ಮಾಡೋದು ಬಹಳ ಸುಲಭ, 5 ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಉಂಡೆ ಮಾಡಿ ಆದಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಎರಡೂ ಕೈನೂ ಕೂಡ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಕೈ ಮೇಲೆ ತಟ್ಕೊಳ್ಳಿ, ಆಗ ಈಸಿಯಾಗಿ ಬರುತ್ತೆ. ಬಿಸಿ ಬಿಸಿ ಎಣ್ಣೆಯಲ್ಲಿ ಈ ವಡೆಗಳನ್ನ ಹಾಕೊಳ್ತಾ ಹೋಗೋಣ. ನೋಡಿ ಎಷ್ಟು ಸುಲಭ ಅಲ್ವಾ, ಈ ಥರ ತೆಳ್ಳಗೆ ತಟ್ಕೊಂಡ್ರೆ ಗರಿಗರಿಯಾಗಿ ವಡೆ ರೆಡಿ ಆಗುತ್ತೆ.
ಭಾಳ ಚೆನ್ನಾಗಿರುತ್ತೆ. ಒಟ್ಟಿಗೆ ನೀವು ಒಂದು 5ರಿಂದ 6 ವಡೆಗಳನ್ನ ಹಾಕಿ ನೀವು ಕರಿಬೋದು. ನೀವು ಕಡಾಯಿ ದೊಡ್ಡ ಸೈಜ್ ಇಟ್ಕೊಂಡ್ರೆ 10ರಿಂದ 12 ಕೂಡ ಹಾಕೊಳ್ಬೋದು. ಈಗ 1 ನಿಮಿಷ ಆದಮೇಲೆ ಇನ್ನೊಂದು ಸೈಡ್ಗೆ ನಾವು ಫ್ಲಿಪ್ ಮಾಡ್ಕೊಳ್ಳೋಣ. ಹಾಗೆಯೇ ಪ್ರತಿ ನಿಮಿಷಕ್ಕೊಂದ್ಸಲ ಇನ್ನೊಂದು ಸೈಡ್ಗೆ ನಾವು ಫ್ಲಿಪ್ ಮಾಡ್ಕೊಳ್ತಾ ಇರಬೇಕು. ಎರಡೂ ಕಡೆಗೂ ಕೂಡ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ, ಗರಿಗರಿಯಾಗಿ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಹೊಂಬಣ್ಣಕ್ಕೆ ಬರಬೇಕು. ನೋಡಿ, ಎಂಥ ಒಳ್ಳೆ ಬಣ್ಣ ಬಂದಿದೆ ಅಲ್ಲ. ಈಗ ನಾನು ಎಣ್ಣೆಯಿಂದ ತೆಗಿತಾ ಇದ್ದೀನಿ ಇದನ್ನು. ನೋಡಿ, ಎಷ್ಟು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಎಣ್ಣೆಯಿಂದ ತೆಗೆದುಬಿಡೋಣ. ತುಂಬಾ ಗರಿಗರಿಯಾಗಿರುತ್ತೆ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಸಂಕ್ರಾಂತಿ ಹಬ್ಬದಲ್ಲಿ ಈ ಥರ ಅವರೆಕಾಳು ವಡೆ ಮಾಡಿಬಿಟ್ರೆ ಬಹಳ ಚೆನ್ನಾಗಿ ಅನಿಸುತ್ತೆ. ನೋಡಿ, ನಾನು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಇನ್ನೊಂದು ಟ್ರಿಪ್ನಲ್ಲೂ ಕೂಡ ಎಷ್ಟು ಈಸಿ ಅಲ್ವಾ ಈ ತಟ್ಬಿಟ್ಟು ಈ ವಡೆನ ಹಾಕೊಳ್ಳೋದು, ಬಹಳ ಈಸಿ ಮಾಡೋದಂತೂ. ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಕರೆದ್ಬಿಡಿ. ಗ್ಯಾಸ್ ಫ್ಲೇಮ್ನ ಮಾತ್ರ ಮಧ್ಯಮ ಉರಿಯಲ್ಲಿ ಇಟ್ಕೊಂಡ್ರಿ, ತುಂಬ ಹೈ ಫ್ಲೇಮು ಬೇಡ, ಲೋ ಫ್ಲೇಮು ಬೇಡ. ಇದೇ ಥರ ಒಂದು 2-3 ಟ್ರಿಪ್ಪಲ್ಲಿ ಪೂರ್ತಿ ವಡೆಗಳು ಮುಗ್ದೋಗ್ಬಿಡುತ್ತೆ. ಬಹಳ ಚೆನ್ನಾಗಾಗಿತ್ತು, ಗರ್ಗರಿಯಾಗಿತ್ತು. ನೀವು ಕೂಡ ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಈ ಅವರೆಕಾಳು ವಡೆಯನ್ನ ಮಾಡಿ ನೋಡಿ.
ಮಾಡಿದ್ಮೇಲೆ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗೇ ಆಗುತ್ತೆ. ಇವತ್ತಿನ ಈ ಸಂಕ್ರಾಂತಿ ಸ್ಪೆಷಲ್ ಅವರೆಕಾಳು ವಡೆ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇವತ್ತಿನ ಎರಡನೆಯ ರೆಸಿಪಿ ಸಂಕ್ರಾಂತಿ ಹಬ್ಬದ ವಿಶೇಷ ಅವರೆಕಾಳಿನ ಮಸಾಲೆ ರೊಟ್ಟಿ. ಈ ಚಳಿಗಾಲದಲ್ಲಿ ಸೊಗಡಿರುವಂಥ ಅವರೆಕಾಳು ತುಂಬಾನೇ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಸ್ಪೆಷಲ್ ಅವರೆಕಾಳು ಮಸಾಲೆ ರೊಟ್ಟಿ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ನೀವು ಬೆಳಗ್ಗೆ ತಿಂಡಿಗಾದ್ರೂ ಮಾಡ್ಬೋದು, ರಾತ್ರಿ ಊಟಕ್ಕಾದ್ರೂ ಮಾಡ್ಬೋದು, ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಬನ್ನಿ ಈ ಸ್ಪೆಷಲ್ ಅವರೆಕಾಳು ಮಸಾಲೆ ರೊಟ್ಟಿಯನ್ನ ಯಾವ ರೀತಿಯಾಗಿ ಸಾಂಪ್ರದಾಯಿಕ ವಿಧಾನದಲ್ಲಿ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ನಾವು ಅವರೆಕಾಳನ್ನ ಬಿಡಿಸಿ ಅವರೆಕಾಳನ್ನ ಹಿತ್ಕಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಮೊದಲು ಒಂದು ಕಡಾಯಿ ತಗೊಳ್ಳೋಣ. ಈ ಕಡಾಯಿಗೆ ಒಂದು ಅರ್ಧ ಲೀಟರ್ನಷ್ಟು ನೀರು ಹಾಕೊಳ್ಳೋಣ. ನೀರು ಸ್ವಲ್ಪ ಕುದಿಯೋದಕ್ಕೆ ಸ್ಟಾರ್ಟ್ ಆಗೋವರೆಗೂ ವೇಟ್ ಮಾಡಬೇಕು. ಸ್ವಲ್ಪ ಬಿಸಿ ಆದ್ರೂ ಸಾಕು. ಇದಕ್ಕೆ ನಾವೀಗ ಒಂದು ಅರ್ಧ kg ಅಷ್ಟು ಅವರೆಕಾಳನ್ನ ಬಿಡಿಸಿ ಅದನ್ನ ಸ್ವಲ್ಪ ಹೊತ್ತು ನೆನೆಸಿ ಹಿತಕ್ಕೆ ಇಟ್ಕೊಂಡಿದ್ದೀನಿ. ಅಂದ್ರೆ ಚಿಲ್ಕ ಅವರೆಕಾಳು, ಅಥವಾ ನೀವು ಎಳೆದಿದ್ರೆ ಅವರೆಕಾಳನ್ನ ಹಾಗೆ ಹಾಕೊಳ್ಬೋದು, ಹಿತ್ಕೋ ಅವಶ್ಯಕತೆ ಕೂಡ ಇಲ್ಲ. ಎರಡೂ ಕೂಡ ಚೆನ್ನಾಗಿರುತ್ತೆ ರೊಟ್ಟಿ ಮಾಡೋದಕ್ಕೆ. ಇದು ಅರ್ಧ kg ಅಷ್ಟು, ಅಂದ್ರೆ 1 ಕಪ್ಪಷ್ಟಿದೆ ಈ ಕಾಳು. ಇದನ್ನ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. 5 ನಿಮಿಷ ಕುದಿಸಿದ್ರೆ ಸಾಕು, ಬೆಂದೋಗ್ಬಿಡುತ್ತೆ. ಯಾಕೆಂದ್ರೆ ನಾನು ಸ್ವಲ್ಪ ಎಳೆದಾಗಿರುವಂಥ ಕಾಳುಗಳನ್ನೇ ತಗೊಂಡಿದ್ದೀನಿ. ನೀವು ಇಡೇ ಕಾಳು ತಗೊಳ್ಳೋದಾದ್ರೆ ಎಳೆ ಕಾಳುಗಳನ್ನೇ ತಗೊಳ್ಬೋದು, ಅದನ್ನು ಕೂಡ ರೊಟ್ಟಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಕಾಳು ಬೆಂದಿದೆ, ನೀರು ಸ್ವಲ್ಪ ತಣ್ಣಗಾಗೋವರೆಗೂ ವೇಟ್ ಮಾಡಿದೆ. ಈಗ ಸ್ವಲ್ಪ ಮಟ್ಟಿಗೆ ತಣ್ಣಗಾದ್ಮೇಲೆ ಇದಕ್ಕೆ ಅರ್ಧ kg ಅಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಅಂದ್ರೆ ನೀವು ಕಪ್ಪಿನ ಅಳತೆಯಲ್ಲಿ ಮಾಡ್ಕೊಳ್ಳೋದಾದ್ರೆ 2.5 ಕಪ್ನಷ್ಟು ಅಕ್ಕಿ ಹಿಟ್ಟು, ನೀವು ತೂಕದ ಲೆಕ್ಕಲ್ಲಿ ತಗೊಂಡ್ರೆ ಅರ್ಧ kg ಅಷ್ಟು ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ಇದಕ್ಕೆ 2 ಮೀಡಿಯಂ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ.
ಜಾಸ್ತಿ ಈರುಳ್ಳಿ ಇದ್ರೆ ರೊಟ್ಟಿ ರುಚಿ ತುಂಬ ಚೆನ್ನಾಗಿರುತ್ತೆ. 2 ದೊಡ್ಡ ಸೈಜ್ ಕ್ಯಾರೆಟ್ನ ಸಣ್ಣದಾಗಿ ತುರಿದು ಹಾಕೊಳ್ತಾ ಇದ್ದೀನಿ. ಕ್ಯಾರೆಟ್ ಕೂಡ ನಿಮಗೆ ಬೇಕಿದ್ರೆ ಹಾಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಮತ್ತು ತೆಂಗಿನಕಾಯಿ ಸಣ್ಣದಾಗಿ ತೆಂಗಿನಕಾಯಿ ಚೂರುಗಳನ್ನ ಮಾಡ್ಕೊಂಡಿದ್ದೀನಿ. ಇದನ್ನ ಒಂದು 3-4 ಚಮಚದಷ್ಟು ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಈ ಥರ ಇಷ್ಟ ಇಲ್ಲ ಅಂದರೆ ಕಾಯಿ ತುರಿ ಬೇಕಾದರೂ ಒಂದು ಅರ್ಧ ಕಪ್ ಹಾಕೊಳ್ಬೋದು. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಹಸಿ ಮೆಣಸಿನ್ಕಾಯಿ 6ರಿಂದ 8 ತಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂಗೆ ತಗೊಳ್ಳಿ. 1 ಇಂಚಷ್ಟು ನಾನು ಶುಂಠಿಯನ್ನು ತುರಿದ್ಬಿಟ್ಟು ತಗೊಂಡಿದ್ದೀನಿ. 1 ಇಂಚ್ ಶುಂಠಿ ತಗೊಳ್ಳಿ ಇಷ್ಟು ಅಕ್ಕಿ ಹಿಟ್ಟಿಗೆ. ಮತ್ತು ಒಂದು ಅರ್ಧ ಕಪ್ನಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದಿರಬೇಕು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರಬೇಕು. ಅದೇ ಥರ ಒಂದು 2-3 ಚಮಚದಷ್ಟು ಕರಿಬೇವು ಎಲೆಗಳನ್ನ ಕೂಡ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ. ಒಳ್ಳೆ ಫ್ಲೇವರ್ ಕೊಡುತ್ತೆ ಅದು. ಮತ್ತು ಸಬ್ಬಸಿಗೆ ಸೊಪ್ಪು, ಇದಂತೂ ತುಂಬಾ ಇಂಪಾರ್ಟೆಂಟ್. ಇದನ್ನು 1 ಕಪ್ಪಷ್ಟು ತೊಗೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿ ಹಾಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಸಬ್ಬಸಿಗೆ ಸೊಪ್ಪು ತಗೊಳ್ಳಿ. ಅದಾದಮೇಲೆ 1 ಚಮಚದಷ್ಟು ನಾನು ಜೀರಿಗೆಯನ್ನು ಹಾಕೊಳ್ತಾ ಇದ್ದೀನಿ. ಜೀರಿಗೆ 1 ಚಮಚ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಾನೊಂದು 1.5 ಚಮಚದಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕ ಹಾಗೆ ಉಪ್ಪನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಒಂದು 1/4 ಚಮಚದಷ್ಟು ಹಿಂಗನ್ನು ಹಾಕೊಳ್ತಾ ಇದ್ದೀನಿ. ಈಗ ಎಲ್ಲವನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಳಗಡೆ ಸ್ವಲ್ಪ ನೀರಿದೆ, ಹಾಗಾಗಿ ನೀವು ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇನ್ನೂ ಎಷ್ಟು ನೀರು ಬೇಕಾಗುತ್ತೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾವು ನಾದ್ಕೊಳ್ಳೋಣ. ಮೊದಲು ಎಲ್ಲ ಪದಾರ್ಥಗಳನ್ನ ಅಕ್ಕಿ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಉಪ್ಪು ಎಲ್ಲದನ್ನು ಹಾಕಿದೀವಲ್ಲ, ಜೀರಿಗೆ ಅದು ಎಲ್ಲ ಕಡೆ ಸಮಾನವಾಗಿ ಹೋಗಬೇಕು ಅಂದರೆ ಮೊದಲು ಒಂದು 2-3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ 1 ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಾವು ರೊಟ್ಟಿ ಮಾಡುವಂಥ ರೊಟ್ಟಿ ಸಾಫ್ಟಾಗಿ ಬರುತ್ತೆ. ಈಗ 1 ಚಮಚ ಎಣ್ಣೆ ಹಾಕಿದ್ಮೇಲೆ ನೋಡಿ ಒಂದು ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಈಗ ನಾವು ಗಟ್ಟಿಯಾಗಿ ಹಿಟ್ಟು ನಾದ್ಕೊಳ್ಳೋಣ. ತುಂಬ ತೆಳ್ಳಗೆ ಹಿಟ್ಟು ನಾದ್ಕೊಳ್ಳೋದಕ್ಕೆ ಹೋಗ್ಬೇಡಿ, ರೊಟ್ಟಿ ತಟ್ಟೋದಕ್ಕೆ ಬರಲ್ಲ. ಸ್ವಲ್ಪ ಮೀಡಿಯಮ್ ಆಗಿ ಗಟ್ಟಿಯಾಗಿಯೇ ಇರಲಿ. ನೋಡಿ ಈ ಹದಕ್ಕಿದ್ರೆ ಸಾಕು. ನಿಮಗೆ ತೋರಿಸ್ತೀನಿ ನೋಡಿ, ಇಷ್ಟು ಮೆತ್ತಗಿದ್ರೆ ಸಾಕು. ನೋಡಿ ಈ ಥರ ಉಂಡೆ ಮಾಡೋದಕ್ಕೆ ಬರಬೇಕು, ರೊಟ್ಟಿ ತಟ್ಟೋದಕ್ಕೆ ಈಸಿ ಆಗುತ್ತೆ ಆವಾಗ. ಈಗ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಆಗಿದೆ. ರೊಟ್ಟಿ ತಟ್ಟೋದಕ್ಕೆ ಬಾಳೆ ಎಲೆನೋ ಅಥವಾ ಈ ಥರ ಬಟರ್ ಪೇಪರ್ನೋ ತಗೊಳ್ಳಿ. ಎರಡರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು, ಬಟರ್ ಪೇಪರ್ ಅಥವಾ ಬಾಳೆ ಎಲೆ. ನೀವು ಬಟರ್ ಪೇಪರ್ ಅಂದರೆ ನೀವು ಹೋಳಿಗೆ ಯಾವುದ್ರಲ್ಲಿ ಮಾಡ್ತೀರಲ್ಲ, ಹೋಳಿಗೆ ಕವರ್, ಅದರಲ್ಲಿನೂ ಕೂಡ ನೀವು ಮಾಡ್ಕೊಳ್ಬೋದು. ಈ ಥರ ಬಟರ್ ಪೇಪರ್ ಸಿಕ್ಕಿಲ್ಲ ಅಂದರೆ ಅದಕ್ಕೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಬೇಕು. ಅದಾದಮೇಲೆ ನಿಮಗೆ ರೊಟ್ಟಿ ಯಾವ ಸೈಜಿಗೆ ಬೇಕೋ ನೋಡಿಕೊಂಡು ನೀವು ಹಿಟ್ಟನ್ನು ತಗೊಳ್ಳಿ. ನಿಧಾನವಾಗಿ ಕೈಗೆ ಎಣ್ಣೆ ಹಚ್ಕೊಳ್ತಾ ನಿಧಾನವಾಗಿ ತಟ್ಕೊಳ್ತಾ ಹೋಗಿ. ತುಂಬ ದಪ್ಪ ದಪ್ಪ ರೊಟ್ಟಿನೂ ಮಾಡ್ಕೊಳ್ಬೇಡಿ, ತುಂಬ ತೆಳ್ಳಗೆನೂ ಬೇಡ, ಮೀಡಿಯಮ್ ಆಗಿದ್ರೆ ಸಾಕು. ಏಕೆಂದರೆ ಅವರೆಕಾಳು ಕೂಡ ಹಾಕಿರ್ತೀವಲ್ಲ, ಮೀಡಿಯಮ್ ಆಗಿನೇ ನೀವು ತಟ್ಕೊಳ್ಳಿ. ಕೈಗೆ ಆಗಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ತಟ್ಕೊಳ್ತಾ ಹೋಗಿ. ಆಗ ನೀವು ತವಾ ಮೇಲೆ ಈ ಬಟರ್ ಪೇಪರ್ ಹಾಕಿದಾಗ ಬೇಗನೆ ಬಿಟ್ಕೊಂಡ್ಬಿಡುತ್ತೆ. ಪೂರ್ತಿಯಾಗಿ ತಟ್ಟಿ ಆದ್ಮೇಲೆ ಕೂಡ ಮೇಲೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಎಲ್ಲ ಕಡೆ ಎಣ್ಣೆಯನ್ನು ಹಚ್ಚಬೇಕಾಗುತ್ತೆ. ಆಗ ತವಾಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ರೊಟ್ಟಿ.
ಈಗ ರೊಟ್ಟಿ ರೆಡಿ ಆಗಿದೆ. ತವಾ ಕೂಡ ಚೆನ್ನಾಗಿ ಕಾದಿದೆ. ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ, ಮೊದಲನೇ ರೊಟ್ಟಿ ಅಲ್ವಾ. ಈಗ ಈ ಬಟರ್ ಪೇಪರ್ನ ಉಲ್ಟಾ ಹಾಕೊಂಡ್ಬಿಡೋಣ. ರೊಟ್ಟಿನ ತವಾ ಮೇಲೆ ಬರಬೇಕು. ಹಾಕಿದ್ಮೇಲೆ ಒಂದು 10 ಸೆಕೆಂಡ್ ಹಾಗೆ ಬಿಟ್ಬಿಡಿ, ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಧಾನವಾಗಿ ಒಂದು ಸೈಡಿಂದ ಬಟರ್ ಪೇಪರ್ನ ತೆಗಿತಾ ಹೋಗಿ. ಬೇಕೆಂದರೆ ಈ ಥರ ಚುಂಚ್ಕದ ಸಹಾಯ ಕೂಡ ನೀವು ತಗೊಳ್ಬೋದು ಅಂಟ್ಕೊಂಡ್ರೆ. ಈಗ ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ತವಾ ಮೇಲಿದೆ. ಈಗ ಸುತ್ತ ಸ್ವಲ್ಪ ಒಂದು 1/4 ಚಮಚಷ್ಟು ಎಣ್ಣೆ ಹಾಕೊಳ್ಳೋಣ. ಅದಾದಮೇಲೆ 1 ನಿಮಿಷಗಳ ಕಾಲ ಆದಮೇಲೆ ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಬೇಕು. ಎರಡು ಸೈಡ್ಗೂ ಕೂಡ ಒಂದೊಂದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ನಾವು ಫ್ಲಿಪ್ ಮಾಡ್ಕೊಳ್ಬೇಕಾಗುತ್ತೆ. ಹೀಗೆ ಎರಡೂ ಬದಿಗೂ ಕೂಡ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಿಮಗೆ ಗರ್ಗರಿಯಾಗಿ ಬೇಕಂದರೆ ಗರ್ಗರಿಯಾಗಿ ಮಾಡ್ಕೊಳ್ಳಿ, ಸಾಫ್ಟಾಗಿ ಬೇಕಂದರೆ ಸಾಫ್ಟಾಗಿ ಕೂಡ ನೀವು ಬೇಯಿಸ್ಕೊಳ್ಬೋದು. ನೋಡಿ ಅವರೆಕಾಳು ಮಸಾಲೆ ರೊಟ್ಟಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ನೀವು ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಇನ್ನೂ ಒಂದು ರೊಟ್ಟಿನ ತವಾ ಮೇಲೆ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಬಟರ್ ಪೇಪರ್ನ ಹಾಕಿ ಸ್ವಲ್ಪ ಒತ್ಕೊಳ್ಳಿ. ಅದಾದಮೇಲೆ ಒಂದು ಸೈಡಿಂದ ತೆಗಿಬೇಕು. ತೆಗೆಯುವಾಗ ಬೇಕಾದರೆ ಚುಂಚ್ಕದ ಸಹಾಯ ತಗೊಳ್ಬೋದು. ಸುತ್ತ ಸ್ವಲ್ಪ ಎಣ್ಣೆ ಹಾಕಿ 1 ನಿಮಿಷ ಬೇಯಿಸ್ಕೊಳ್ಬೇಕು. ಅದಾದಮೇಲೆ ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಳಿ. ಇದೇ ಥರ ಎರಡೂ ಸೈಡ್ಗೂ ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿ ಆಗಿಬಿಡುತ್ತೆ. ಇದೇ ಥರ ಎಲ್ಲ ರೊಟ್ಟಿಗಳನ್ನ ನೀವು ಬೇಯಿಸ್ಕೊಳ್ಳಿ. ತುಂಬಾ ಸುಲಭ ಮತ್ತು ಬಹಳ ರುಚಿಯಾಗಿರುತ್ತೆ ಕೂಡ. ನೀವು ಬೆಳಗ್ಗೆ ತಿಂಡಿಗಂತ ಮಾಡಿದ್ರೆ ಮಧ್ಯಾಹ್ನ ಉಳಿದ್ರೆ ಕೂಡ ಎಲ್ಲರೂ ನನಗೇ ಬೇಕು ನನಗೆ ಬೇಕು ಅಂತ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಇದು. ನಮ್ಮನೇಲಂತೂ ಎಲ್ಲರಿಗೂ ಅವರೆಕಾಳು ಮಸಾಲೆ ರೊಟ್ಟಿ ಅಂದರೆ ತುಂಬಾ ಇಷ್ಟ. ಇದನ್ನ ಸ್ಪೆಷಲ್ ಆಗಿ ಸಂಕ್ರಾಂತಿ ಹಬ್ಬದಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ರೊಟ್ಟಿ ಮೇಲೆ ಸ್ವಲ್ಪ ಬೆಣ್ಣೆನೋ ತುಪ್ಪನೋ ಹಚ್ಕೊಂಡು ಇದನ್ನ ನಾವು ಕಾಯಿ ಚಟ್ನಿ ಜೊತೆ ಹಚ್ಕೊಂಡು ತಿಂತಾ ಇದ್ರೆ ಆಹಾ ಸೂಪರ್ ಆಗಿರುತ್ತೆ. ನೀವು ಕೂಡ ಒಂದ್ಸಲ ಅವರೆಕಾಳು ಸೀಸನ್ನಲ್ಲಿ ಚಳಿಗಾಲದಲ್ಲಿ ಈ ಅವರೆಕಾಳು ಸ್ಪೆಷಲ್ ಮಸಾಲೆ ರೊಟ್ಟಿಯನ್ನು ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಹೆಚ್ಚಿನ ಹೊಸ ಹೊಸ ರೆಸಿಪಿಗಳಿಗಾಗಿ Priya's Ruchi ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಅದರಿಂದ ಏನಾಗುತ್ತೆ ಅಂದರೆ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋನ ನೋಟಿಫಿಕೇಶನ್ ಎಲ್ಲರಿಗಿಂತ ಮುಂಚೆ ನಿಮಗೆ ಬರುತ್ತೆ. ನೀವು ಎಲ್ಲರಿಗಿಂತ ಮುಂಚೆ ನೋಡಿ, ನೀವು ಕೂಡ ಟ್ರೈ ಮಾಡಿ ಎಂಜಾಯ್ ಮಾಡ್ಬೋದು. ಈ ಅವರೆಕಾಳು ಮಸಾಲೆ ರೊಟ್ಟಿ ರೆಸಿಪಿಯನ್ನು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.